ಕುಂಬಾರ ವೀರಭದ್ರಪ್ಪ ಅವರ ಅಪ್ಪಟ ಶಿಷ್ಯರು, ಕೊಟ್ಟೂರು ತಾಲೂಕಿನ ಹಿರಿಯ ಪತ್ರಕರ್ತರು.
ಈಗ 35 ವರ್ಷದ ಜೀವನದಲ್ಲಿ ನನಗೆ ಪತ್ರಿಕೋದ್ಯಮ ತೃಪ್ತಿ ತಂದಿದೆ, ಆದ್ರೆ ರಕ್ಷಣೆ ಕೊಟ್ಟಿಲ್ಲ, ಆಮೇಲೆ ಬದುಕೋ ದಾರಿ ಕೊಟ್ಟಿಲ್ಲ ನನಗೆ. ರಾಜ್ಕುಮಾರ್ ಕಾಲಿಗೆ ಬೀಳಕ್ಕಂತ ಹೇಳಿದೆ. ತಕ್ಷಣ ರಾಜ್ಕುಮಾರ್ ಅವರು ನನ್ನ ಭುಜ ಹಿಡಿದ್ರು. ಭುಜ ಹಿಡ್ಕೊಂಡು ನೀವು ಹಿಂಗೆ ಕಾಲಿಗೆ ಬೀಳಬಾರ್ದು ಅಂತ. ಆ ಒಂದು ಘಟನೆ ನನಗೆ ಈಗಲೂ ಕೂಡ ಕಣ್ ತುಂಬ ಬರ್ತದೆ. ರಾಜ್ಕುಮಾರ್ ಯಾಕೆ ನನ್ನ ಪಾದ ಮಟ್ಟಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ ಅಂತ.
ಕುಂಬಾರ ವೀರಭದ್ರಪ್ಪ ಅವರು ಮತ್ತು ನಿಮ್ಮ ಇಲ್ಲಿ ಇರ್ತಕ್ಕಂಥ ಒಡನಾಟ ಹೇಗಿತ್ತು?
ಸರ್, ಇನ್ಸ್ಪೈರ್ ನನ್ನ ಮದುವೆಗೆ ಯಾರು ಮಂಗಳೂರಿನಾಗಿದ್ರು. ಮಂಗಳೂರಿನಾಗಿದ್ದಾಗ ಮಂಗಳೂರಿಂದ ಸೀಟ್ ಇರ್ಲಿಲ್ಲ, ನಿಂತ್ಕೊಂಡ್ ಬಂದಿದ್ರು. ನಾನು ತಪ್ಕೊಂಡು ಹೇಳಿದ, ಯಾವ ತಂದೆ ತಾಯಿ ಆಡಿದ್ರಪ್ಪ ನಿನ್ನ ಅಲ್ಲೂ ಇಂಥ ಒಂದು ಸಮಾರಂಭದಲ್ಲಿ ಮುಖ್ಯಮಂತ್ರಿ ಕಡೆಯಿಂದ ಪ್ರಶಸ್ತಿ ತಗೊಂತೆ ಅಂದ್ರೆ, ಪತ್ರಕರ್ತ ಅಂತಂದ್ಮೇಲೆ ಅವನು ಒಂದು ವಿಶ್ವಕೋಶ ಇದ್ದಂಗೆ ಇರ್ಬೇಕು. ಪತ್ರಕರ್ತರಿಗೆ ಶೋಷಣೆ ಪತ್ರಿಕೆ ರಂಗದಲ್ಲಿದ್ದಂಗೆ ಬೇರೆ ಕಡೆಗೆ ಇರಲ್ಲ. ಹಂಗೆ ಈಗ ಪತ್ರಿಕೋದ್ಯಮಕ್ಕೆ ಒಂದು ಮಾತೈತೆ, ಥ್ಯಾಂಕ್ಸ್ಲೆಸ್ ಜಾಬ್ ಅಂತ ಬಿಟ್ರೆ. ಖಂಡಿತ ನನಗೂ ಮುಖ್ಯಮಂತ್ರಿ ಆಗಂತ ಆಸೆ ಇತ್ತು.
ಜಿಲ್ಲೆಯ ಕೊಟ್ಟೂರು ತಾಲೂಕಿನಲ್ಲಿ ನೂತನವಾಗಿ ಪ್ರಾರಂಭಿಸಿರುವ ಸುದ್ದಿ ಮೀಡಿಯಾಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಸುದ್ದಿ ಮೀಡಿಯಾವು ಇಂದು ವಿಶೇಷ ಸಂಚಿಕೆಯನ್ನು ಹೊರತರಲು ಒಂದು ಸಣ್ಣ ಪ್ರಯತ್ನ ಮಾಡಿದೆ. ಈ ಸಣ್ಣ ಪ್ರಯತ್ನವೇ ಸಾಧಕರ ಸವಾಲು. ಈ ಸಾಧಕರ ಸವಾಲಿನಲ್ಲಿ ಇಂದು ನಮ್ಮ ಜೊತೆಗಿದ್ದಾರೆ ಕೊಟ್ಟೂರು ತಾಲೂಕಿನ ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳು, ಕೇಂದ್ರ ಅಕಾಡೆಮಿ ಪ್ರಶಸ್ತಿಯ ಪುರಸ್ಕೃತರಾದಂತಹ ಕುಂಬಾರ ವೀರಭದ್ರಪ್ಪ ಅವರ ಅಪ್ಪಟ ಶಿಷ್ಯರು, ಕರ್ನಾಟಕ ಅಕಾಡೆಮಿ ಪ್ರಶಸ್ತಿಯ, ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯ ಪುರಸ್ಕೃತರಾದಂತಹ ಉಜ್ಜಿನಿ ರುದ್ರಪ್ಪ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ ಬನ್ನಿ.
ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮ್ಮ ಕಿರುಪರಿಚಯ.
ನನ್ನ ಹೆಸರು ಉಜ್ಜಿನಿ ರುದ್ರಪ್ಪ ಅಂತ. ನಾನು 4ನೇ ಕ್ಲಾಸ್ವರೆಗೂ ಉಜ್ಜಿನಿಯಲ್ಲಿ ಓದಿದೆ. ಆಮೇಲೆ ನನ್ನ ವಿದ್ಯಾಭ್ಯಾಸ ಎಲ್ಲ ಆಗಿದ್ದು ಬೆಂಗಳೂರಲ್ಲಿ. ನಂತರ ನಾನು ಡಿಪ್ಲೊಮಾ ಓದೋದಕ್ಕೆ ಹರಪನಹಳ್ಳಿ ಬಂದೆ. ಆ ಮಧ್ಯದಲ್ಲಿ ಅನಿರೀಕ್ಷಿತವಾಗಿ ನಾನು ಮಂಡಲ ಗ್ರಂಥಾಲಯದ ಸೂಪರ್ವೈಸರ್ ಅಥವಾ ಮೇಲ್ವಿಚಾರಕನಾಗಿ ಸೇರ್ಕೊಂಡೆ. ಅಲ್ಲಿ ಪತ್ರಿಕೆಯಲ್ಲಿ ಎಲ್ಲ ಗ್ರಂಥಾಲಯಕ್ಕೆ ಬರ್ತಿದ್ರು, ಪತ್ರಿಕೆ ಓದ್ತಾ ಇದ್ದೆ, ಆಮೇಲೆ ಬುಕ್ಸ್ಗಳು ಓದ್ತಾ ಇದ್ದೆ. ಓದ್ತಾ ಓದ್ತಾ ನನಗೂ ಕೂಡ ಪತ್ರಕರ್ತನಾಗಂತ ಒಂದು ಆಸೆ ಬಂತು. ಆಮೇಲೆ ಅಲ್ಲಿ ನಮಗೆ ಪರಿಚಯ ಇರ್ತಕ್ಕಂಥ ಎಸ್ ಮಲ್ಲಿಕಾರ್ಜುನ್ ಅಂತ ಮಂಡಲ ಪಂಚಾಯತಿ, ಗ್ರಾಮ ಪಂಚಾಯತಿ, ಮಂಡಲ ಪಂಚಾಯತಿ ಅಧ್ಯಕ್ಷರಿದ್ರು. ಅವ್ರ ಹತ್ರ ತೋಡ್ಕೊಂಡೆ, ಸರ್ ನಾನು ಹಿಂಗೆ ಇದಾಗಬೇಕು ಅಂತ. ಅವಾಗ ಆಯ್ತು ಅಂತಂದ್ಬಿಟ್ಟು ಅವರು ಉಮಾಪತಿ ಅಂತ ಇದ್ರು ಕನ್ನಡ ಪ್ರಭದಲ್ಲಿ, ಅವ್ರಿಗೆ ಪರಿಚಯ ಮಾಡಿಸ್ಕೊಟ್ರು. ಅವರು ಬಿ.ವಿ. ಮಲ್ಲಿಕಾರ್ಜುನಯ್ಯ ಅಂತ ಚೀಫ್, ಅವ್ರಿಗೆ ಪರಿಚಯ ಮಾಡಿಸ್ಕೊಟ್ರು. ಅಲ್ಲಿದ್ದ ನಾನು ಸುದ್ದಿಗಳನ್ನ ಬರೆಯಕ್ಕೆ ಪ್ರಾರಂಭ ಮಾಡಿದೆ. ಅವಾಗ ಏಕೈಕವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಬಳ್ಳಾರಿ ಬಿಟ್ರೆ ನೆಕ್ಸ್ಟ್ ಪತ್ರಕರ್ತರು ಕನ್ನಡಪ್ರಭಕ್ಕಂತ ಇದ್ದದ್ದು ಉಜ್ಜಿನಲ್ಲಿ ಮಾತ್ರ. ನಾನು ಅಲ್ಲಿದ್ದ ನನ್ನ ವೃತ್ತಿಯನ್ನು ಆರಂಭಿಸಿದೆ. ಸುಮಾರು 10 ವರ್ಷಗಳ ಕಾಲ ನಾನು ಬರೆದ, ಏನು ಕೊಡ್ತಾ ಇರ್ಲಿಲ್ಲ ನಮ್ಗೆ. ಸುಮ್ಮನೆ ಊರೂರು ಅಡ್ಡಾಡಿ ಹೊಸ ಹೊಸ ವಿಚಾರಗಳನ್ನ ಹಿಡಿದು ಬರಿತಾ ಇದ್ದೆ. ಮುಖ್ಯವಾಗಿ ಲೇಖನ ಬರೀತಿದ್ದೆ. ಆ ಲೇಖನ ಮುಖಾಂತರವಾಗಿ ನನಗೆ ಒಳ್ಳೆ ಹೆಸರು ತಂದು ಕೊಡ್ತು. ನಾನು ಅವೆಲ್ಲ ಏನು ನಿರೀಕ್ಷೆ ಮಾಡಲಿಲ್ಲ. ನನ್ಗೆ ಏನಪ್ಪ ಉದ್ದೇಶ ಇರೋದು, ನನ್ನ ಸುದ್ದಿ ಬರ್ಬೇಕಷ್ಟೇ, ಬರಿತಾ ಇದ್ದೆ. ಒಂದ್ಸರಿ ಏನಾಯ್ತು, ಆಗ ನಾನು ಹಳ್ಳಿ ಹಳ್ಳಿ ಸುತ್ತರ್ದ್ಬಿಟ್ಟು ಲೇಖನಗಳು ಬರ್ತಿದ್ದೆ. ನಾನು ಹೆಚ್ಚಿಗೆ ಇಂಟ್ರೆಸ್ಟ್ ಕೊಟ್ಟದ್ದು ಲೇಖನಗಳು ಬರೆಯೋದಕ್ಕೆ. ಕಾರಣ ಏನಂತಂದ್ರೆ ನನ್ನ ಹೆಸರು ಬರ್ತಾ ಇತ್ತು. ಯಾಕೆ ಬರ್ತೈತೆ ಅಂದ್ರೆ ಅವಾಗ ಮಾರ್ನಿಂಗ್ ಎಡಿಷನ್, ಸಿಟಿ ಎಡಿಷನ್ ಅಂತ ಎರಡೇ ಇದ್ವು. ನಾನು ಲೇಖನ ನನ್ನ ಹೆಸರು ಬಂತಪ್ಪ ಅಂದ್ರೆ ಈ ಬೆಂಗಳೂರು ಎಲ್ಲಾ ರಾಜ್ಯದ ಎಲ್ಲಾ ಮೂಲೆಗೂ ನನ್ನ ಹೆಸರು ಹೋಗ್ತಾ ಇತ್ತು. ಬಟ್ ಹಿಂಗ್ ಬರೀತಾ ಇದ್ದೆ. ಈಗ ಬರೆಯಕರೆ ಒಂದ್ಸರಿ ಏನಾಯ್ತು, ಸುಧಾರಾಣಿದು ಒಂದು ಹೊಸಳ್ಳಿ ಹತ್ರ ಒಂದು ಆಕ್ಸಿಡೆಂಟ್ ಆಯ್ತು. ಆ ಸುದ್ದಿ ಬರೆದಾಗೆ ನನ್ನ ಮುಖಪುಟದಲ್ಲಿ, ಚಿತ್ರಪ್ರಭದಲ್ಲಿ ಮುಖಪುಟದಲ್ಲಿ ನನ್ನ ಹೆಸರು ಪ್ರಕಟ ಆಯ್ತು. ಅದರಿಂದ ನಾನು ಒಂದ್ ಸ್ವಲ್ಪ ಹೆಚ್ಚಿಗೆ ಆಸಕ್ತಿ ವಹಿಸ್ಬಿಟ್ಟು ಸುದ್ದಿಗಳು ಬರೆಯೋದ್ರ ಬಗ್ಗೆ ನಾನು ಗಂಭೀರವಾಗಿ ಚಿಂತನೆ ಮಾಡಿದೆ. ಹೊಸ ಹೊಸ ವಿಚಾರಗಳು ಬರೀತಾ ಇದ್ದೆ. ಅದರಿಂದ ಹೆಚ್ಚಿಗೆ ಜನ ನಾನು ಗುರ್ಸೋಕ್ ಪ್ರಯತ್ನ ಮಾಡಿದ್ರು. ಆ ದೃಷ್ಟಿಯಿಂದ ಈಗಲೂ ಕೂಡ ಉಜ್ಜಿನಿ ರುದ್ರಪ್ಪ ಅಂದ್ರೆ ಪತ್ರಕರ್ತ ಅಂತಾರೆ. ಆ ಮಟ್ಟಕ್ಕೆ ನಾನು ಬೆಳೆದೆ.
ಸರ್, 25 ವರ್ಷದಿಂದ ಪತ್ರಿಕೋದ್ಯಮದಲ್ಲಿ ನಿಮಗೆ ಸವಾಲುಗಳು ಏನೇನು?
ಅವಾಗ ಪ್ರಾರಂಭದಲ್ಲಿ ಪತ್ರಿಕೋದ್ಯಮದ ಸವಾಲು ಎರಡು ಸವಾಲುಗಳಲ್ಲ, ಅನೇಕ ಸವಾಲುಗಳಿದಾವೆ. ಆದ್ರೆ ಅದೊಂದು ಗ್ಲಾಮರಸ್ ಫೀಲ್ಡ್. ಒಂದ್ಸರಿ ಎಂಟ್ರಿ ಆಗ್ಬಿಟ್ಟಪ್ಪ ಅಂದ್ರೆ ಪತ್ರಿಕೋದ್ಯಮಕ್ಕೆ ಮತ್ತೆ ವಾಪಸ್ ಬರೋದು ಕಷ್ಟ. ಆಗ ನನ್ಗೆ 10 ವರ್ಷಗಟ್ಟಲೆ ಏನು ಕೊಡ್ತಿರಲಿಲ್ಲ ಪೇಪರ್ನಾಗ. ಏನ್ ನಾನು ಒಂದು ಲೇಖನ ಬರೋದ್ರೆ 150 ಹಂಗ್ ಕೊಡೋರು. ಆಗ್ಲೇ ನಾನು ಪ್ರಜಾವಾಣಿ ಲೇಖನಗಳೆಲ್ಲ ಬರೀತಾ ಇದ್ದೆ. ಆಮೇಲೆ ನನಗೆ ಒಬ್ರು ಹೇಳಿದ್ರು, ಇಲ್ಲ ಸುಮ್ಮನೆ ಹಿಂಗ್ ಬರೀಬೇಡ, ನಿನ್ನ ಡಿಪ್ಲೊಮಾ ಜರ್ನಲಿಸಂ ಮಾಡಂತ. ಅಷ್ಟೊತ್ತಿಗೆ ನನ್ನ ಮದುವೆ ಆಗಿತ್ತು. ನನ್ನ ಮದುವೆ ಆದ್ಮೇಲೆ ಡಿಪ್ಲೊಮಾ ಜರ್ನಲಿಸಂ ಮಾಡಿದೆ. ಡಿಪ್ಲೊಮಾ ಜರ್ನಲಿಸಂ ಮಾಡಿದ್ಮೇಲೆ ನನಗೆ ಉಪಸಂಪಾದಕರು ಅಂತ ಕಾಲ್ ಮಾಡ್ತಿದ್ರು ಕನ್ನಡಪ್ರಭದಲ್ಲಿ. ಹೋದಲ್ಲಿಗೆ ನಾನು ಇಂಟರ್ವ್ಯೂ ತಗೊಂಡ್ಮೇಲೆ ನಾನು ಸೆಲೆಕ್ಷನ್ ಮಾಡಿದ್ರು. ಸೆಲೆಕ್ಷನ್ ಮಾಡಿ ಹೈದರಾಬಾದ್ಗೆ ಕಳಿಸ್ಕೊಟ್ರು ನನಗೆ. ಹೈದರಾಬಾದ್ಗೆ ಹೋದಾಗ ತೆಲುಗು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಏನಿಲ್ಲ. ನಾವು ಹೋದೆ, ಹೋಗ್ಬಿಟ್ಟು ಅಲ್ಲೆಲ್ಲ ಅಲ್ಲಿ ಕನ್ನಡಪ್ರಭ ಇತ್ತು. ಇನ್ನು ಬಹಳ ಜನಕ್ಕೆ ಗೊತ್ತಿಲ್ಲ, ಹೈದರಾಬಾದ್ನಲ್ಲಿ ಕನ್ನಡಪ್ರಭ ಎಡಿಷನ್ ಇತ್ತು. ಅಲ್ಲಿ ಹ್ಯಾಂಗ್ ಎಡಿಷನ್ ಇತ್ತು ಅಂತಂದ್ರೆ ನಮ್ಗೆ ಬೆಂಗಳೂರಿನಲ್ಲಿ ಪೇಜಸ್ ಎಲ್ಲ ಬರೋವು, ಮತ್ತೆ ಅಲ್ಲೊಂದು ಪೇಜ್ ನಾವು ರೆಡಿ ಮಾಡಿಬಿಟ್ಟು ಅಲ್ಲಿದ್ದ ಬೀದರ್, ಗುಲ್ಬರ್ಗ, ರಾಯಚೂರಿಗೆಲ್ಲ ಹತ್ರ ಆಗ್ತಿತ್ತು ಹೈದರಾಬಾದ್. ಆಮೇಲೆ ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ ಇತ್ತಲ್ಲ, ಆ ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ ಮೇಲೆ ಕನ್ನಡಪ್ರಭ ಇದ್ದಿದ್ದು. ಹಂಗಾಗಿ ಒಂದೇ ಬಿಲ್ಡಿಂಗ್ ನಾಗ ನಾವು ಹೈದರಾಬಾದ್ ಸೋಮಾಜಿಗೂಡದಲ್ಲಿ ಇದ್ವಿ.
ಪತ್ರಿಕೋದ್ಯಮದಲ್ಲಿ ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಸಂದರ್ಶನ ಮಾಡಿದ ಏಕೈಕ ವ್ಯಕ್ತಿ ಅಂತ ಕೇಳ್ತೀನಿ ಸರ್. ಇದ್ರ ಬಗ್ಗೆ ನೀವೇನ್
ಇಲ್ಲ, ನಿಜ, ನನಗೊಂದು ಅದು ಗೋಲ್ಡನ್ ಆಪರ್ಚುನಿಟಿ ಅನ್ಬೇಕು. ರಾಜ್ಕುಮಾರ್ ಅವರು ಅವಾಗ ವೀರಪ್ಪನ ಕಡೆಯಿಂದ ಬಿಡುಗಡೆ ಆಗಿದ್ರು. ಬಿಡುಗಡೆ ಸ್ವಲ್ಪ ದಿನಕ್ಕೆ ಅವ್ರಿಗೆ ಆಂಧ್ರ ಪ್ರದೇಶ್ ಚೀಫ್ ಮಿನಿಸ್ಟರ್, ಆಗಿನ ಚೀಫ್ ಮಿನಿಸ್ಟರ್ ಚಂದ್ರಬಾಬು ನಾಯ್ಡು, ರಾಜಶೇಖರ್ ರೆಡ್ಡಿ ಇದ್ರು. ಅವರು ನಂದಿ ಅವಾರ್ಡ್, ಚಂದ್ರಶೇಖರ್ ಇವ್ರು ಬಾಬು ಇದ್ರು. ಅವರು ನಂದಿ ಅವಾರ್ಡ್ ಕೊಟ್ರು. ನಂದಿ ಅವಾರ್ಡ್ ಕೊಡೋ, ನಂದಿ ಅವಾರ್ಡ್ ಸ್ವೀಕಾರ ಮಾಡೋದಕ್ಕೆ ರಾಜ್ಕುಮಾರ್ ಬಂದಿದ್ರು. ಅವಾಗ ತೋರಣಂ ಅಂತ ಒಂದು ಅಲ್ಲಿ ಒಂದು ಸಭಾ ಮಂಟಪ, ಅಲ್ಲಿಗೆ ಹೋದ್ರು. ಅಲ್ಲಿ ಹೋದಾಗ ನಾನು ಹೋದೆ. ಅಲ್ಲಿ ರಾಜ್ಕುಮಾರ್ ಏನ್ ಹೇಳಿದ್ರು ಅದನ್ನ ರಿಪೋರ್ಟ್ ಮಾಡಿದೆ. ರಿಪೋರ್ಟ್ ಮಾಡಿದ್ಮೇಲೆ ನಾನು ತಿರುಗಿ ದಿನ ರಾಜ್ಭವನ್ ಗೆಸ್ಟ್ ಹೌಸ್ನಾಗ ಇದ್ರು ರಾಜ್ಕುಮಾರ್. ಅಲ್ಲಿ ರಾಜ್ಭವನ್ ಗೆಸ್ಟ್ ಹೌಸ್ನಾಗ ಇದ್ದಾಗ ಬೆಳಿಗ್ಗೆ ಬೆಳಿಗ್ಗೆ 6 ಗಂಟೆಗೆ ಹೋದೆ. ಅವರು ರಾಜ್ಕುಮಾರ್ ಮತ್ತೆ ರಾಘವೇಂದ್ರ ರಾಜ್ಕುಮಾರ್ ಅವರು ವಾಕಿಂಗ್ ಬರ್ತಾ ಇದ್ರು. ವಾಕಿಂಗ್ ಬರಕ್ಕೆ ನಾನು ಹೋಗಿ ಗೊತ್ತಿಲ್ಲದೆ ಗೊತ್ತಿಲ್ಲ ನಮಸ್ಕಾರ ಅಣ್ಣ ಅಂತಂದೆ. ಅವ್ರಿಗೆ ಒಂಥರ ಇದಾಯ್ತು, ಏನು ಯಾರು ನೀವು ಅಂತ. ನೀವು ಸರ್ ಹಿಂಗಣ್ಣ, ಇಲ್ಲಿ ಕನ್ನಡಪ್ರಭ ಇದೆ, ನಾನು ಸಬ್ ಎಡಿಟರ್ ರಿಪೋರ್ಟ್ರು ಅಂತಂದು. ಹೌದಾ, ಇಲ್ಲಿ ಕನ್ನಡಪ್ರಭ ಇದೆಯಾ ಅಂತ. ಹೌದು ಅಣ್ಣ, ಇಲ್ಲಿದೆ ಅಂತಂದೆ. ತಮ್ಮ ಸಂದರ್ಶನ ಮಾಡಕ್ಕಂದ್ರು. ಏ ಖಂಡಿತ ಬನ್ನಿ, ಒಂದು 8:30 ಹಂಗೆಲ್ಲ ಬನ್ನಿ ಅಂತಂದ್ರು. ನನಗೆ ಒಳಗಡೆ ಬರೋದು ಕಷ್ಟ ಅಣ್ಣ ಇಲ್ಲಿ ಅಂತಂದೆ. ಅದಕ್ಕೆ ಇಲ್ಲ, ನಮ್ ರಾಘಣ್ಣ ಇರ್ತಾರೆ ಬಿಡ್ರ ಅಂತಂದ್ರು. ಮತ್ತೆ ನಾನು 8:30ಗೆ ರೆಡಿಯಾಗಿ ಹೋದೆ. ನನ್ನ ತಲೆಯಾಗೆ ಹೋದ ತಕ್ಷಣ ರಾಘಣ್ಣ ಕರೆದು ಬಿಟ್ರು. ಕರೆದು ಬಿಟ್ಟು ಏನೇನ್ ಕೇಳ್ತಾ ಇದ್ರಿ ಅಂತ ಕೇಳಿದ್ರು. ಇಲ್ಲ ಸರ್, ಮೂರೇ ಪ್ರಶ್ನೆ ಕೇಳೋದು, ಮೂರೇ ಪ್ರಶ್ನೆ ಮೇಲೆ ನಾನು ಏನ್ ಕೇಳಲ್ಲ ಅಣ್ಣರಂದ್ರು. ಅವ್ರದ್ದು ಉದ್ದೇಶ ಏನಿತ್ತು ಅಂದ್ರೆ, ವೀರಪ್ಪನ ಕಡೆಯಿಂದ ಬಿಡುಗಡೆ ಆಗಿದ್ರು, ಅವ್ರ ಮನಸ್ಸು ನೋವಾಗೋದು ಏನಾದ್ರು ಕೇಳ್ತಾರೆ ಏನೋ ಅಂತ ಅವ್ರ ಉದ್ದೇಶ ಇತ್ತು. ನಾನು ಕ್ವಶನ್ಗಳು ಹೇಳಿದೆ, ಇಂಥದ್ದೇ ಮೂರು ಕ್ವಶನ್ ಕೇಳ್ತೀನಿ ಅಂದೆ. ಏ ಹಂಗಾದ್ರೆ ಕೇಳ್ರಿ ಅಂತಂದು ಹೋದೆ. ಹೋದ ತಕ್ಷಣ ರಾಜ್ಕುಮಾರ್ ಅವರು ಬಂದ್ರು. ರಾಜ್ಕುಮಾರ್ ಅವ್ರು ಬಂದು ನನ್ನ ಪಕ್ಕದಾಗ, ನಾನು ಅಷ್ಟು ದೂರ ಕುತ್ಕೊಂಡೆ. ಅವ್ರು ಇಲ್ಲಿ ಹತ್ರಕ್ಕೆ ಬನ್ನಿ ಅಂತ ಹತ್ರಕ್ಕೆ ಬಂದು ಕುಂದ್ರಿಸ್ಕೊಂಡ್ರು. ಹತ್ರಕ್ಕೆ ಬಂದು ಕುಂದ್ರಿಸಿದ ತಕ್ಷಣ ಅವರು ನೆಕ್ಸ್ಟ್ ಸಿನಿಮಾಗಳೆಲ್ಲ ಕಣ್ಮುಂದೆ ಬಂದು ಅವ್ರು ಏನ್ ಕೇಳಕ್ಕನ್ನೋದ ಮರ್ತೋಗ್ಬಿಡ್ತು ನನಗೆ. ರಾಜ್ಕುಮಾರ್ ಪಕ್ಕ ಕುತ್ಕೊಂಡಾಗ ನಾನು ಏನ್ ಕೇಳ್ಬೇಕು? ಆಮೇಲೆ ಕೇಳಿದೆ, ಕೇಳ್ರಿ, ಹೇಳ್ರಿ ಏನು ಅಂತಂದ್ರೆ, ಇಲ್ಲ ಅಣ್ಣ ಹಿಂಗ ಅಂತಂದೆ. ಆಮೇಲೆ ಏನ್ ಪ್ರಶ್ನೆ ಅಂದ್ರೆ ಕೇಳ್ರಿ ಏನು ಅಂತ. ನಾನು ಒಂದೇ ಪ್ರಶ್ನೆ ಕೇಳಿದ್ದೆ ಅವ್ರು. ಏನು ಅಂತಂದ್ರೆ, NTR ತೆಲುಗಲ್ಲಿ, MGR ತಮಿಳ್ನಲ್ಲಿ, ಈ ಕನ್ನಡದಲ್ಲಿ ರಾಜ್ಕುಮಾರ್ ಅವರು ಸಮಕಾಲೀನರು. ನೀವು ಸಮಕಾಲೀನರಿದ್ರು, ಅವ್ರಿಬ್ಬರು ಮುಖ್ಯಮಂತ್ರಿ ಆದ್ರು, ನೀವ್ ಯಾಕೆ ಮುಖ್ಯಮಂತ್ರಿ ಆಗ್ಲಿಲ್ಲ ಅಂತಂದು ಕೇಳಿದೆ. ರಾಜ್ಕುಮಾರ್ ಅದ್ ಏನ್ ಸಂತೋಷ ಇದು ಬಂದ್ಬಿಡ್ತು ಅವ್ರ ಮುಖದಲ್ಲಿ ಅಂದ್ಬಿಟ್ರು, ಆ ಖಂಡಿತ ನನಗೂ ಮುಖ್ಯಮಂತ್ರಿ ಆಗಂತ ಆಸೆ ಇತ್ತು. ನಾನು ಕೂಡ ನಮ್ಮ ತಮ್ಮನ್ನ ಕೇಳಿದೆ, ಕೇಳ್ಬಿಟ್ಟು ನಮ್ಮ ಗುರುಗಳನ್ನು ಕೇಳಿದೆ, ನಾನು ಮುಖ್ಯಮಂತ್ರಿ ಆಗ್ಬೇಕಂತ. ನಮ್ಮ ತಮ್ಮ, ನಮ್ಮ ಗುರುಗಳು, ಯೋಗ ಕಲಿಸಿದ ಗುರುಗಳು ಅವ್ರು ಹೇಳಿದ್ರು, ರಾಜ್ಕುಮಾರ್ ಇದು ನಿನಗೆ ಒಂದಂತ ಹುದ್ದೆ ಅಲ್ಲಪ್ಪ, ನೀನ್ ಅಂತವೆಲ್ಲ ಯೋಚನೆ ಬಿಟ್ಬಿಡು ಅಂತಂತ ಹೇಳಿದ್ರು. ಆಮೇಲೆ ಕೇಳಿದ್ರು, ಎಲ್ಲ ಈ ಬುದ್ಧಿವಾದ ಹೇಳಿದ್ರು ನನ್ಗೆ ಒಬ್ರು, ಏನು ಅಂತಂದ್ರೆ, ನೀನು ಮುಖ್ಯಮಂತ್ರಿ ಆಗ್ತೀಯ, ಜನಪ್ರಿಯ ಮುಖ್ಯಮಂತ್ರಿ ಆಗ್ತೀಯ, ಏನೇನೋ ಹಗರಣಗಳಿದ್ರೆ ಅದನ್ನ ತಡೆಯಕ್ ಶಕ್ತಿ ಇರಲ್ಲ ನಿನಗೆ. ಆ ಒಂದು ನಿನಗೆ ಕಲೆಯಲ್ಲಿ ದೊಡ್ಡ ಇದು ನೀನು ಕಲೆಯಲ್ಲಿ, ಆದ್ರೆ ರಾಜಕಾರಣದಲ್ಲಿ ಇಲ್ಲ ನೀನು. ಹಂಗಾಗಿ ನೀನು ಮತ್ತೆ ರಾಜಕಾರಣಕ್ಕೆ ಹೋಗ್ಬಿಟ್ಟು ಇದ್ದ ಇಮೇಜ್ ಅನ್ನ ಕಳ್ಕೊಬೇಡ್ರಿ ಅಂತ ಹೇಳಿದ್ರು ಅಂತಂತ ಹೇಳಿ ಈಗ ಆಮೇಲೆ ಕ್ವಶನ್ಗಳು ಮಾಡ್ಕೊಂತ ಕುತ್ಕೊಂಡೆ. ಆಮೇಲೆ ಬಹಳ ಇದಾಯ್ತು ನಮ್ದು ಮುಗಿದ. ಅಷ್ಟೊತ್ತಿಗೆ ಪಾರ್ವತಮ್ಮರು ಬಂದ್ಬಿಟ್ರು. ಇಲ್ಲ ನಾವು ಇದಕ್ಕೆ ಫ್ಲೈಟಿಗೆ ಟೈಮ್ ಆತಂದ್ರು. ಅಷ್ಟೊತ್ತಿಗೆ ಗೆದ್ದೆ ನಾನು. ಅಷ್ಟಕ್ಕೆ ನಾವು ಇದ್ದ ಒಂದು 20 ಜನ ಇದ್ರು, ಅಷ್ಟೊತ್ತಿಗೆಲ್ಲ 100 ಜನ ಆಗ್ಬಿಟ್ಟಿದ್ರು. ಅಲ್ಲಿ ಎಲ್ಲ ಸಿನಿಮಾ ಆಕ್ಟರ್ಗಳು, ತೆಲುಗು ಸಿನಿಮಾ ಆಕ್ಟರ್ಗಳು, ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಬಂದಾರೆ. ತಕ್ಷಣ ರಾಜ್ಕುಮಾರ್ ನಿಂತ, ರಾಜ್ಕುಮಾರ್ ಅದಕ್ಕೂ ಮೊದಲು ಒಂದು ಮಾತು ಹೇಳಿದ್ರು, ಇಲ್ಲ ಬೆಂಗಳೂರಿಗೆ ಬಂದಾಗ ಬನ್ನಿ ಅಂತಂತ ಹೇಳಿದ್ರು. ನನಗೆ ನಾನಿಲ್ಲಿ ಅವರಿಲ್ಲಿ ಅಂತ ನನಗೊಂದು ತಿಳಿರುವೆ, ಹೆಂಗ್ ರಾಜ್ಕುಮಾರ್ ಅವ್ರು ನಮ್ಮ ಮನೆ ಒಳಗ್ ಬಿಟ್ಕೊಂತಾರೆ ಅಂತ. ಆಮೇಲೆ ರಗಣ ಅಂದ್ಬಿಟ್ಟು ಅವ್ರು ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಬಿಟ್ಟು, ಬೆಂಗಳೂರಿಗೆ ಬಂದ್ರೆ ನೀವು ಏರ್ಪೋರ್ಟಿಗೆ ಬಂದ್ಬಿಟ್ರೆ ಆಯ್ತು, ನಾನು ಕಾರ್ ಕಳಿಸ್ಕೊಡ್ತೀನಿ ಅಂದ್ರು. ನಾನು ಆ ಮಟ್ಟಕ್ಕೆ ವಿಮಾನದ ಬರೋ ಶಕ್ತಿ ಇರ್ಲಿಲ್ಲ ಆಗಲ್ಲ, ಇರೋ ವಿಚಾರ ಹೇಳ್ತೇನೆ, ಈ ಶಕ್ತಿ ಇರ್ಲಿಲ್ಲ. ನಾ ಬಸ್ನಾಗ ಅಡ್ಡಾಡೋರು, ಅವ್ರೇನೋ ನಾನು ದೊಡ್ಡ ಪತ್ರಕರ್ತ ಅನ್ಕೊಂಡ್ಬಿಟ್ಟಿದ್ರು. ಆಮೇಲೆ ಏನಾಯ್ತು ಆಯ್ತು, ಎಲ್ಲರೂ ಅವ್ರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾ ಇದ್ರು. ಏ, ಎಲ್ಲರೂ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ, ನಾನು ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿನಲ್ಲ, ಇಂಥ ಎಂತ ಅವಕಾಶಕ್ಕೆ ತಪ್ಪು ಆಗುತ್ತಲ್ಲ ಅಂದ್ಬಿಟ್ಟು ನಾನೇ ಮಾಡ್ಬಿಟ್ಟೆ, ರಾಜ್ಕುಮಾರ್ ಕಾಲಿಗೆ ಬೀಳಕ್ಕಂತ ಹೇಳಿದೆ. ತಕ್ಷಣ ರಾಜ್ಕುಮಾರ್ ಅವರು ನನ್ನ ಭುಜ ಹಿಡಿದ್ರು. ಭುಜ ಹಿಡ್ಕೊಂಡು ನೀವು ಹಿಂಗೆ ಕಾಲಿಗೆ ಬೀಳಬಾರ್ದು ಅಂದ್ರೆ ಆ ಒಂದು ಘಟನೆ ನನ್ಗೆ ಈಗಲೂ ಕೂಡ ಕಣ್ ತುಂಬ ಬರ್ತದೆ. ರಾಜ್ಕುಮಾರ್ ಯಾಕೆ ನನ್ನ ಪಾದ ಮುಟ್ಟಕ್ಕೆ ಅವಕಾಶ ಮಾಡ್ಕೊಂಡಿಲ್ಲ ಅಂತ. ಬಟ್ ಅದು ಯಾಕಂತ ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಅವರು ಹೋದ್ರು. ಈಗ ಆಮೇಲೆ ಗದ್ದರ್ ಅಂತ ಒಬ್ರಿದ್ರು, ನಿಮಗೆ ಗೊತ್ತಿರ್ಬೇಕು, ನಕ್ಸಲಿಸ್ಟ್ ಬಗ್ಗೆ ಎಲ್ಲ ಹಾಡ್ ಹೇಳ್ಕೊಂತ ಹೋಗ್ತಿದ್ರು ಗದ್ದರ್ ಅಂತ. ಅವ್ರನ್ನ ಇಂಟರ್ವ್ಯೂ ಮಾಡಿದೆ. ಅವ್ರ ಆಮೇಲೆ ವರವರ ರಾವ್ ಅಂತ ಇದ್ದಾರೆ, ಅವ್ರನ್ನ ಇಂಟರ್ವ್ಯೂ ಮಾಡಿದೆ. ಒಮ್ಮೆ ಒಂದ್ಸರಿ ತೆಲುಗು ಪೇಪರ್ನಾಗ ಒಂದು ಬಾಂಬ್, ಒಂದ್ಸರಿ ತೆಲುಗು ಪೇಪರ್ನಲ್ಲಿ ಏನಾಗಿತ್ತು, ಆ ಬಾಂಬ್ಗಳು ತಗೊಂಡು ಹೋಗೋದು ಒಂದು ಸಣ್ಣದು ಟ್ರಕ್ ನಂತ ಬಿದ್ದು ಬಹಳ ಜನ ಸುತ್ತೋಗಿದ್ರು. ಆ ವಿಚಾರ ತಿಳ್ಕೊಂಡು ನಾನೇನ್ ಮಾಡ್ಬಿಟ್ಟೆ, ಆ ಊರ್ ತಿಳ್ಕೊಂಡು ಆ ಊರ್ಗೆ ಹೋಗ್ಬಿಟ್ಟೆ. ಆ ಊರ್ಗೆ ಹೋಗ್ಬಿಟ್ಟು ಅವ್ರ ಹೆಸರು ಕೇಳಿದೆ, ಯಾರು ಅಂತ. ಬಂದು ಬರ್ರಿ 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 ರಾಂಡಿ ರಾಂಡಿ ಅಂತ ಕರ್ಕೊಂಡು ಒಳ ಕರ್ಕೊಂಡು, ದೊಡ್ಡ ಮನೆ ಒಳ ಕರ್ಕೊಂಡು ಕುಂದ್ರಿಸ್ಬಿಟ್ರು ನನ್ನ. ಕುಂದ್ರಿಸಿ, ಏನ್ ಬಾಬು ನೀವು ಯಾಕೆ ಬಂದಿರಿ ಅಂತ ತೆಲುಗು, ನನಗೆ ಅರ್ಧ ಬರ್ಧ ತೆಲುಗು, ಪೂರ್ತಿ ತೆಲುಗು ಬರಲ್ಲ. ಅವ್ರು ನಾನು ಇರೋದು ನೋಡ್ಬಿಟ್ಟು ನಾನು ಪೊಲೀಸ್ ಏಜೆಂಟ್ ಅನ್ಕೊಂಡ್ಬಿಟ್ಟಾರೆ. ಪೊಲೀಸ್ ಏಜೆಂಟ್ ಅಂದ್ಬಿಟ್ಟು ಹಂಗಂದ ತಕ್ಷಣ ನಾನು ಮಾತಾಡಿ ನೋಡಿ ನನಗೆ ಮತ್ತೆ ಪೂರ್ತಿ ತೆಲುಗು ನನಗೆ ಪೂರ್ತಿ ಅರ್ಥ ಆಗ್ತಾ ಇರಲಿಲ್ಲ. ನನಗೆ ಸ್ವಲ್ಪ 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 ಮಾತಾಡ್ತಿದ್ದೆ, ಇವ್ರು ಯಾರೋ ಸೇಡಿ ಕಡೆಯವ್ರು ಇರಬೇಕು ಅಂತ ತಿಳ್ಕೊಂಬಿಟ್ಟವ್ರೆ ಅಂದ್ರೆ ನೋಡ್ ನೋಡ್ತಾ ಒಂದು ಏಳು ಜನ ದೊಡ್ಡ ದೊಡ್ಡ ಗಪ್ಪರವ್ರು ಬಂದ್ಬಿಟ್ರು. ಏಯ್ ಕರೆಕ್ಟ್ ಹೇಳಿ ನೀನ್ ಯಾರು ಅಂತ. ನನಗೆ ಅವಾಗ ನಿಜವಾಗ್ಲೂ ಫೀಸ್ ಹೋದಂಗೆ ಆಗ್ಬಿಡ್ತು. ಫೀಸ್ ಹೋದಂಗಾಗಿ ಅವಾಗ ನನ್ನ ಹತ್ರ ಮೊಬೈಲ್ ಇತ್ತು. ಮೊಬೈಲ್ ಇದ್ದಾಗ ನಾನೇನ್ ಮಾಡಿದೆ, ಅಲ್ಲಿ ಒಬ್ರು ಕನ್ನಡದವರು DYSP ಇದ್ರು, ಅವರಿಗೆ ಫೋನ್ ಮಾಡಿದೆ, ಸರಿ ಹಿಂಗೆ ಆಗ್ಬಿಡುತ್ತೆ, ನೀನ್ ಯಾಕೆ ಅಲ್ಲಿ ಹೋದೆ, ನಿನಗೆ ಗೊತ್ತಾಗಲಿ ಕರ್ನಾಟಕ ಇದು ಆಂಧ್ರ ಅಂತ ಹೇಳಿದ್ರು. ಆಮೇಲೆ ಅವ್ರಿಗೆ ಯಾರೋ ಒಬ್ರು ಫೋನ್ ಮಾಡಿದ್ರು. ನಾನು ಅಲ್ಲಿಂದ ಕುಂತಿದ್ದಂಗೆ ಅವ್ರ ಫೋನ್ ಬಂತು. ಫೋನ್ ಬಂದ ತಕ್ಷಣ ಬಂದ್ರು, ಇಲ್ಲ ಬಿಡ್ರಿ ಇವರು ಕನ್ನಡದವ್ರು ಗೊತ್ತಿಲ್ಲ, ಪುನಃ ಬಂದಾರೆ ಅಂತ ಅಂದ್ಬಿಟ್ಟು ಅಲ್ಲಿದ್ದ ನನ್ನ ಸುರಕ್ಷಿತವಾಗಿ ಕರ್ಕೊಂಬಂದ್ರು. ಇಲ್ಲಾಂದ್ರೆ ನಮೋ ವೆಂಕಟರಮಣ ಆಗ್ತಿದ್ದೆ ನಾನು. ಹಿಂಗಾಗಿ
ಪತ್ರಿಕೋದ್ಯಮದಲ್ಲಿ ಕೊಟ್ಟೂರು ತಾಲೂಕಿನಲ್ಲಿ ಅದು ಎಸ್ಪೆಷಲ್ ಆಗಿ ಇದು ಯಾರು ಡಾಕ್ಟರ್ ರಾಜ್ಕುಮಾರ್ ಅವರ ಸಂದರ್ಶನ ಮಾಡಿರುವ ಏಕೈಕ ವ್ಯಕ್ತಿ ಅಂದ್ರೆ ಅದು ಗ್ರೇಟ್ ಸರ್ ನೀವು. ಈಗ ಪತ್ರಿಕೋದ್ಯಮದಲ್ಲಿ ಅನೇಕ ಲೇಖನಗಳು ಬರೆದಿದೆ. ಒಂದು ಯಾವ್ದಾದ್ರು ನಿಮ್ಗೆ ಲೇಖನ ಅಂದ್ರೆ ಬೆದರಿಕೆ ಕಾರ್ಯ ಬಂದಿರತಕ್ಕಂಥ ಲೇಖನ ಏನಾದ್ರು ನಿಮ್ಗೆ ಪರಿಣಾಮ ಆಗಿದೆ?
ಅಯ್ಯೋ ಶಿವನೇ, ಯಾಕೆ ಹೇಳ್ತೀರಿ? ಒಂದ್ಸರಿ ನಕ್ಸಲಿಸ್ಟರ್ ಆಗಿದ್ದನು ಒಬ್ಬನು ಸರೆಂಡರ್ ಆಗ್ಬಿಟ್ಟ ಸರ್ಕಾರಕ್ಕೆ. ಸರೆಂಡರ್ ಆದ್ಮೇಲೆ ಆತನ ನಾನು ಇಂಟರ್ವ್ಯೂ ಮಾಡಿದೆ. ಇಂಟರ್ವ್ಯೂ ಮಾಡಿದ್ಮೇಲೆ ಆತ ಏನೇನು ಹೇಳ್ದೆ ಅದನ್ನೆಲ್ಲ ಬರ್ದೆ. ಬರ್ದಾದ್ಮೇಲೆ ಅಲ್ಲಿ ಏನಾಗುತ್ತೆ ಅಂದ್ರೆ, ನಕ್ಸಲಿಸ್ಟ್ ಆದ ಸಂದರ್ಭದಲ್ಲಿ ಅವ್ರು ಏನೇನೋ ಮಾಡಿರ್ತಾರೆ. ಅವಾಗ ಏನಾಯ್ತು, ನಾನು ಬರ್ದ ಮೇಲೆ ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಹುಡ್ಕೊಂಬಂದ್ರು. ಕನ್ನಡಪ್ರಭ ಇಂಡಿಯನ್ ಎಕ್ಸ್ಪ್ರೆಸ್ ಗ್ರೂಪ್ನದ್ದು ಹುಡ್ಕೊಂಬಂದ್ರು. ಅವ್ರು ಏನ್ ಕೇಳಿದ್ರು ಅಂತ, ನೀವು ಇಂಟರ್ವ್ಯೂ ಮಾಡಿದ್ದೀರಲ್ಲ ಆ ವ್ಯಕ್ತಿ ಹೌದು, ಹೈದರಾಬಾದ್ನ
ಅಂದ್ರೆ ಇದು ಹೈದರಾಬಾದ್ನಲ್ಲಿ ಇದ್ದಾಗ ಅದು
ಹೈದರಾಬಾದ್ನಾಗಿದ್ದಾರೆ. ಆ ವ್ಯಕ್ತಿ ಎಲ್ಲಿದ್ದಾನೆ ಹೇಳ್ರಿ ಅಂತಂತ ಕೇಳಿದ್ರು ಅವ್ರು ನಮ್ಗೆ. ಆ ವ್ಯಕ್ತಿ ಇಂಟರ್ವ್ಯೂ ಮಾಡದೆ ಬಂದೇ ಬಿಟ್ಟೆಲ್ಲ ಆಯ್ತು. ಹೆಂಗ ನಮ್ಮ ಅಲ್ಲಿ ನಮ್ಮ ಚೀಫ್ ಇದ್ರಲ್ಲ, ಅವರು ಕೇಳಿಲ್ಲ, ಅವನು ಕನ್ನಡ ಹುಡುಗ, ಅವ್ನಿಗೆ ಗೊತ್ತಿಲ್ಲ, ಅವ್ನಿಗೆ ನಾನು ಹೇಳ್ತೀನಿ ತಡ್ರಿ. ಹಂಗ್ ಇಲ್ಲ ಸರ್, ಅವ್ನು ಎಲ್ಲಿದ್ದಾನಂತ ಇದ್ದ ಒಂದ್ ಸ್ವಲ್ಪ ಹೇಳ್ರಿ ಅಂತ. ಅವ್ರ ಉದ್ದೇಶನೇ ಬೇರೆ ಐತಿ. ಆಮೇಲೆ ಆ ಹುಡುಗನ್ ಕರೀರಿ, ಯಾರು ಇಂಟರ್ವ್ಯೂ ಮಾಡಿದ್ದು ಅಂತ ಕೇಳಿದ್ರು. ಇಲ್ಲ ಇಲ್ಲ, ಅವನು ಊರಾಗ ಇದ್ದಂಗಿಲ್ಲ, ನಾನು ನಿಮ್ಗೆ ಹೇಳ್ತೀನಿ ಹೇಳ್ರಿ ಅಂತ ಕಳಿಸ್ಬಿಟ್ರು. ಕಳಿಸ್ಬಿಟ್ಟು ನನ್ನ ಕರ್ಸಿದ್ರು. ಆ ಸುಧಾ ಹೆಗಡೆ ಅಂತ ನಮ್ಮ ಸಬಾಡಿನ ಇಟ್ಟಿದ್ರು, ಆ ಎಮ್ಗೆ ತೆಲುಗು ಬರ್ತಿತ್ತು. ಕರ್ಸಿದ್ರು. ಕರ್ಸಿಬಿಟ್ಟು ಆ ಎಮ್ಗೆಲ್ಲ ಹೇಳಿದ್ರಂತೆ. ಆ ಬಂದ ತಕ್ಷಣ ಏನಾರುದ್ರಪ್ಪ, ಯಾವ್ದು ನಕ್ಸಲಿಸ್ಟ್ ಇಂಟರ್ವ್ಯೂ ಮಾಡಿ ಕುತ್ತಿಗೆ ತಂದ್ಕೊಂಡಿಯಲ್ಲ, ನಮ್ಗೆಲ್ಲ ಸಮಸ್ಯೆ ಮಾಡ್ತೀನಿ ನೀನು ಅಂತಂದ್ರು. ಆಮೇಲೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ ತಕ್ಷಣ ಅಂತನಲ್ಲಿ ಯಾಕೆ ಇಂಟರ್ವ್ಯೂ ಮಾಡ್ತೀಯಪ್ಪ, ಅವ್ರನ್ನ ಹುಡುಕ್ಕೊಂಬಂದಾರೆ, ಅವ್ರು ಎಲ್ಲೇ ತೋರಿಸ್ತೇನು ಅಂತ. ಏ ನನಗೇನ್ ಗೊತ್ತು ಸರ್, ಅವ್ರು ಎಲ್ಲಾದ್ರೆ ನೀವು ಮಾತಾಡಿಸ್ತೆ ಅಷ್ಟೇ ಹೋದೆ ಅಂತಂತ ಹೇಳಿದೆ ನಾನು. ಆಮೇಲೆ ಅದೊಂದಾಗಿತ್ತು. ಇಲ್ಲಿ ನಾನಿನ್ನ ಪ್ರಾರಂಭದಲ್ಲಿ ನಾನು ಪತ್ರಕರ್ತ ಆಗಿದ್ದಾಗ ಇಲ್ಲೇ ಒಂದು ಕೊಟ್ಟರು ತಾಲೂಕ್ನಾಗ ಒಬ್ಬ ಒಂದು ಹೆಣನ ಹೂಣಿ ಬಿಟ್ಟಿದ್ರು.
ಕೊಟ್ಟೂರು ಭಾಗ ಸರ್?
ಹೂಣಿದಾಗ ಅದು ಹೆಂಗಾಯ್ತಂತಂದ್ರೆ, ಗಂಡ ಹೆಂಡತಿ ಜಗಳಾಡಿ ಏನ್ ಕಾಟಕ್ ತಾಳಾರ್ದೆ ಗಂಡ ವಿಷ ಕುಡ್ಸೋದ್ ಬಿಟ್ಟಿದ್ರು. ನಾನು ಇದನ್ನ ಏನ್ ಮಾಡ್ಬಿಟ್ಟೆ, ಒಂದು ಚೆನ್ನಾಗಿ ಬರ್ದೆ, ಅದನ್ನ ಬರ್ದೆ ಕನ್ನಡ ಪ್ರಭು ಬಂದ್ಬಿಡ್ತು. ಆಗ ಹೊಸಳ್ಳಿ ಮಾಂತ್ ರೆಡ್ಡಿ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ರು. ಆತ ಹುಡುಕೆ ಬಂದ್ಬಿಟ್ಟ. ಹುಡುಕೆ ಬಂದ್ಬಿಟ್ಟು ಅವ್ರನ್ನೆಲ್ಲ ಕೇಳಿದೆ, ಇಲ್ರಿ ಅವ್ನಿಗೇನೋ ಬಿಟ್ಸ್ ಬರ್ತಿತ್ತು, ನಾವು ದಫನ್ ಮಾಡಿದ್ವಿ ಅಂತ ಪೇಪರ್ ಹಿಂಗ್ ಬಂದದೆ, ಸುಳ್ಳು ಬರ್ದಾರ ಬಿಡ್ರಿ ಪೇಪರ್ನಾಗ ಅಂತ ಹೇಳಿದಾರೆ. ಆಮೇಲೆ ಆತ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಗೊತ್ತಾಯ್ತು, ಓ ಇಲ್ಲ ಹಿಂಗ್ ಮಾಡ್ಯಾರ ಅಂತ. ಆಮೇಲೆ ಅದು ಹೆಣ ಎಲ್ಲ ಕೀಳಿಸಿ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮತ್ತೆ ಇದು ಮಾಡಿದ್ರು. ಅವಾಗ ಆ ಊರವ್ರು ಬಂದ್ರೆ ನನ್ನ ಒಂದು 25 ಜನ, ಏನ ಯಾ ನೀನ್ ರೊಕ್ಕ ಕೇಳಿದ್ರೆ ಕೊಡ್ತಿದ್ವಿ, ಎಂತ ಕೆಲಸ ಮಾಡಿಯಲ್ಲ ಯಾ, ಹೆಣ ಮತ್ತೆ ಊಣಿದ್ದ 4 ದಿನ ಆಗಿಲ್ಲ ಮತ್ತೆ ಕೀಳ್ಸಿ ಬಿಟ್ಟು ನೀನು ಪೋಸ್ಟ್ ಮಾರ್ಟಮ್ ಮಾಡಿಸ್ಬಿಟ್ಟಿಯಲ್ಲ, ನೀನ್ ಮನುಷ್ಯನೇ ನೀನ್ ಹಂಗೆ ಹಿಂಗ ಅಂತ ಜಗಳ ಮಾಡ್ಬಿಟ್ರು ಮನೆ ಹತ್ರ. ನಾ ಅಪ್ಪ ನಮ್ಮವ್ವ ಎದುರು ಬಿಟ್ರು, ಏ ಯಾತ ಅದೇನ್ ಬರಕ್ ಹೋಗ್ತೀಯಪ್ಪ, ಏನು ಬರಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡಪ್ಪ, ಲೈಬ್ರರಿಗೆ ಹೋಗ್ತೀಯಲ್ಲ ಲೈಬ್ರರಿಗೆ ಹೋಗಿ ಬಂದ್ಬಿಡು ಅಂತ. ಈ ಮಟ್ಟಕ್ಕೆ ನಮ್ಗೆ ಹೆದರಿಕೆಗಳು ಬೆದರಿಕೆಗಳು ಬಂದ್ವು. ಆದ್ರೂ ಕೂಡ ಬೆದರಿಕೆಗಳು ನಮಗೆ ಬರ್ತಾ ಇರ್ತಾವ, ಅವೇನ ನನ್ಗೆ ಹೊಸ್ದಾಗೇನಲ್ಲ.